ಆ ಕುಮಾರಸ್ವಾಮಿ ಅಂತವ್ರಿಗೆ ಏನು ಸೆನ್ಸ್ ಇಲ್ವ ಅವ್ರಿಗೆ? ಎಂತ ಎಂತ ಘನಘೋರವಾದಂಥ ಅಪರಾಧ ಆಗಿದೆ ರೀ.
ಸೊ ಬಹಿರಂಗ ಕ್ಷಮೆ ಕೇಳಬೇಕು, ಇಡೀ ಈ ಜಿಲ್ಲೆಯ ಮತದಾರ ಕ್ಷಮೆ ಕೇಳಬೇಕು, ರೇವಣ್ಣವರು ಕೇಳಬೇಕು, ದೇವೇಗೌಡರು ಕೂಡ ಕೇಳಬೇಕು.
ಕಾರ್ತಿಕ್ ದೇವರಾಜೇಗೌಡಗೆ ಯಾಕೆ ಕೊಟ್ಟ? ಕೋಟಿ ಕೊಡ್ಲಿಕ್ಕೆ ಕೊಟ್ಟಿದ್ದನು ಇಟ್ಕೊಂಡು ಕೂತ್ಕೊಂಡ, ಅವ್ನ ಪಕ್ಷದ ಮುಖಂಡರಿಗೆ ಬರ್ಕೊಂಡು ಕೂತ ರಾಜಕೀಯ ಉದ್ದೇಶಕ್ಕೆ ಬಳಕೆ ಮಾಡ್ಕೊತಾನ ಅವನು.
ಸರ್ಕಾರ ಪ್ರಾಯೋಜಕತ್ವ ಮಾಡ್ತಾ ಇದೆ ಅನ್ನುವಂಥ ಹೇಳಿಕೆಗಳನ್ನು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿಯವರೇ ನೇರವಾಗಿ ಕೊಡ್ತಾರೆ ಅಂತಂದರೆ ಬಹಳ ಬೇಜವಾಬ್ದಾರಿ ಹೇಳಿಕೆ. ಯಾಕೆಂದರೆ ಈ ಹೋರಾಟ ತಯಾರಿ ಮಾಡ್ತಾ ಇರ್ತಕ್ಕಂಥವ್ರು ಚಳುವಳಿಗಳು ಅಂತ.
ಎರಡನೇ ಅಪರಾಧಿ ಅವನೇ ದೇವರಾಜೇಗೌಡ. ಇವತ್ತು ಬಡ್ಡಿ ಮಗ ಬೇರೆ ಬೇರೆ ಮಾತಾಡ್ತಿದ್ದಾನೆ.
ಇದೇ ಮೇ 30ನೇ ತಾರೀಕು ಮಹಿಳೆಯರ ಘನತೆಯನ್ನು ಉಳಿಸೋದಕ್ಕೋಸ್ಕರ ಮತ್ತು ಹಾಸನದ ಗೌರವವನ್ನು ಕಾಪಾಡಲಿಕ್ಕೋಸ್ಕರ ಒಂದು ಬೃಹತ್ ಮಟ್ಟದ ಪ್ರತಿಭಟನಾ ಸಭೆ ಮತ್ತು ಬೃಹತ್ ಮಟ್ಟದ ಒಂದು ಬಹಿರಂಗ ಸಭೆಯನ್ನು ನಾವು ನಡೆಸ್ತಾ ಇದ್ದೀವಿ. ಇಡೀ ರಾಜ್ಯಾದ್ಯಂತ ಅದಕ್ಕೆ ಎಲ್ಲ karnataka ದ ಜನಪರ ಚಳವಳಿಗಳ ಒಕ್ಕೂಟದ ಎಲ್ಲ ಸದಸ್ಯರು, ಸಾಹಿತಿಗಳು, ಬುದ್ಧಿಜೀವಿಗಳು, ಚಿಂತಕರು, ಕೆಲವು ಪ್ರಖ್ಯಾತ ವ್ಯಕ್ತಿಗಳು ಎಲ್ಲರೂ ಕೂಡ ಅದಕ್ಕೆ ಭಾಗವಹಿಸ್ತಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಈ ಹೋರಾಟಕ್ಕೆ ಸ್ವಯಂ ಪ್ರೇರಿತರಾಗಿ ಅವರು ಭಾಗವಹಿಸ್ತಾ ಇದ್ದಾರೆ. ಸೊ ಈ ಹೋರಾಟ ಮುಖ್ಯವಾಗಿ ಪ್ರಜ್ವಲ್ ರೇವಣ್ಣ ಏನು ನಡೆಸಿರ್ತಕ್ಕಂಥ ನೀಚ ಕೃತ್ಯ ಏನಿದೆ, ಆ ನೀಚ ಕೃತ್ಯಕ್ಕೆ ತಕ್ಕನಾಗಿ ಆತನ ಕೂಡಲೇ ಬಂಧಿಸಬೇಕು ಮತ್ತು ಆತನಿಗೆ ಕಠಿಣವಾದ ಶಿಕ್ಷೆಯನ್ನು ವಿಧಿಸಬೇಕು. ಮತ್ತು ವಿಡಿಯೋಗಳನ್ನು, ಆ ಮಹಿಳೆಯರ ಖಾಸಗಿ ವಿಡಿಯೋಗಳನ್ನು ಹಂಚಲಿಕ್ಕೆ ಯಾರು ಕಾನ್ಸ್ಪಿರಸಿ ಮಾಡಿದ್ದಾರೆ ಅವ್ರನ್ನ ಬಂಧಿಸಿ ಅವ್ರನ್ನೂ ಶಿಕ್ಷೆ ಒಳಪಡಿಸಬೇಕು. ಸಂತ್ರಸ್ತೆಯರಿಗೆ ನ್ಯಾಯ ಕೊಡಬೇಕು, ಅವರ ಘನತೆ ಎತ್ತಿಡಬೇಕು ಅನ್ನುವಂಥದ್ದು ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇದಕ್ಕೆ ಅಂಗನವಾಡಿಯವರು ಬರ್ತಾರೆ, ಮದಿನ ಬಿಸಿ ಊಟ ಬರ್ತಾರೆ, ಆಶಾ ಕಾರ್ಯಕರ್ತರು ಬರ್ತಾರೆ, ಸರ್ಕಾರ ಪ್ರಾಯೋಜಕತ್ವ ಮಾಡ್ತಾ ಇದೆ ಅನ್ನುವಂಥ ಹೇಳಿಕೆಗಳನ್ನು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿಯವರೇ ನೇರವಾಗಿ ಕೊಡ್ತಾರೆ ಅಂತಂದರೆ ಬಹಳ ಬೇಜವಾಬ್ದಾರಿ ಹೇಳಿಕೆ. ಯಾಕೆಂದರೆ ಈ ಹೋರಾಟ ತಯಾರಿ ಮಾಡ್ತಾ ಇರ್ತಕ್ಕಂಥವ್ರು ಚಳುವಳಿಗಳು ಅಂತ, ಅದ್ರಲ್ಲಿ ಎಲ್ಲ ಮಹಿಳೆಯರು ಬರ್ತಾರೆ. ಸೊ ಮಹಿಳೆಯರ ಗೌರವ ಕಾಪಾಡಲಿಕ್ಕೆ ಎಲ್ಲರೂ ನಿಂತಿರ್ಬೇಕಾಗುತ್ತೆ. ಆದರೆ ಅವರು ಮಹಿಳೆಯರ ಗೌರವ ಕಾಪಾಡೋ ಪರವಾಗಿ ಇಲ್ವಾ ಅವರು? ಹಾಗಾದರೆ ಅವ್ರಿಗೆ ಗೊತ್ತಿರ್ತಕ್ಕಂಥ ಅವ್ರಿಗೋಸ್ಕರ ಅವ್ರ ಗೆಲುವಿಗೋಸ್ಕರ ಕೆಲಸ ಮಾಡಿದಂಥವ್ರ ಮೇಲೇ ದೌರ್ಜನ್ಯ ಆದಾಗಲೂ ಕೂಡ ಅವ್ರ ಪರವಾಗಿ ರಕ್ಷಣೆ ಮಾಡೋಕ್ಕೆ ಬರೋದಿಲ್ವಾ ಅವರಾಗಾದರೆ? ಸೊ ಅವರ ಹಾಸನದ ಅವರ ಕುಟುಂಬವನ್ನು ರಕ್ಷಣೆ ಮಾಡಿ ಅವ್ರ ಕುಟುಂಬಕ್ಕೆ ಹೆಚ್ಚುಗಾರಿಕೆ ತಂದಿರತಕ್ಕಂಥ ಮಾಜಿ ಪ್ರಧಾನಮಂತ್ರಿ ಮಾಡಿ ಮುಖ್ಯಮಂತ್ರಿ ಮಾಡಿರ್ತಕ್ಕಂಥ ಪ್ರಭಾವಿ ಸಚಿವರು ಮಾಡಿರ್ತಕ್ಕಂಥ ಜಿಲ್ಲೆಯ ಮಾನ ಹಾಳಾಗಿರೋ ಸಂದರ್ಭದಲ್ಲಿ ಆ ಮಾನ ಕಾಪಾಡಲಿಕ್ಕೆ ಎಲ್ಲ ಜನರು ಸೇರಿ ಹೋರಾಟ ಮಾಡಬೇಕಾದ್ರೆ ಅದಕ್ಕೆ ಬೆಂಬಲ ಕೊಡೋದ್ರ ಬದಲಾಗಿ ಅದು ದಿಕ್ತಪ್ಪಿಸ್ತಕ್ಕಂಥ ಬೇಜವಾಬ್ದಾರಿ ಹೇಳಿಕೆ ಇದೆ, ಅದು ಸರಿಯಾದಂಥದ್ದಲ್ಲ. ಸೊ ನಾವೆಲ್ಲರೂ ಕೂಡ ಅದನ್ನು ತೀರ್ಮಾನ ಮಾಡಿದ್ವಿ, ಆ ಥರದ ಹೇಳಿಕೆನ ಕೊಡಬಾರ್ದು. ಇದು ನಿರ್ದಿಷ್ಟವಾಗಿ ಮಹಿಳೆಯರ ಘನತೆಯನ್ನು ಎತ್ತಿಡ್ತಕ್ಕಂಥ ಆ ಘನತೆಯನ್ನು ಉಳಿಸ್ತಕ್ಕಂಥ ಹೋರಾಟ. ಈ ರೀತಿ ಬೇಜವಾಬ್ದಾರಿ ಹೇಳಿಕೆನ ಕೊಡಬಾರ್ದು ಅನ್ನುವಂಥ ಮನವಿಯನ್ನು ನಾವು ನೇರವಾಗಿ ಅವರಿಗೆ ಮಾಡ್ಕೊಳ್ತೀವಿ. ಸರ್, ಈ ಪ್ರಕರಣದಲ್ಲಿ ಈಗಾಗಲೇ ಯಾರೆಲ್ಲ ಹೆಸರಿದೆ ಅವ್ರನ್ನೆಲ್ಲರೂ ನಾವು ವಿರೋಧಿಸ್ತೀವಿ ನಾವು ಈ ಪ್ರಕರಣದಲ್ಲಿ, ಆಯ್ತಾ? ದೇವೇಗೌಡರನ್ನ ಘೋಷಣೆ ಯಾಕೆ ಹೋಗ್ಕೊಂಡು, ದೇವೇಗೌಡರು ಯಾಕೆ ಘೋಷಣೆ ಹಾಕೋಣ? ದೇವೇಗೌಡರಿಗೆ ಈಗ ಅವರು ನಿನ್ನೆ ಒಂದಿನ ಪತ್ರ ಬರೆದಿದ್ದಾರೆ. ಅವರು ಒಂದು ತಿಂಗಳು ಮುಂಚೆನೇ ಮಾಡಬೇಕಿತ್ತಂತ, ಒಂದು ತಿಂಗಳು ಮುಂಚೆನೇ ಮಾಡಿ ನಿನ್ನೆ ಒಂದು ಪತ್ರ ಬರೆದಿದ್ದಾರೆ ಅವರು, ಆಯ್ತಾ? ಆಮೇಲೆ ಇನ್ನೊಂದೇನು ಗೊತ್ತಾ, ನಿಜ ಹೇಳಬೇಕು ಅಂತಂದರೆ ದೇವೇಗೌಡರು ಇದರಲ್ಲಿ ಕ್ಷಮೆ ಯಾಚಿಸಬೇಕಾಗುತ್ತೆ. 5 ವರ್ಷಗಳ ಕಾಲ ಅಂತ ಒಬ್ಬ ವ್ಯಕ್ತಿನ ಸಂಸದ ನಮ್ಗೆ ಕೊಟ್ಟಿದ್ದಾರೆ ಅವರಿಗೆ. 5 ವರ್ಷಗಳ ಕಾಲ ಅನಿವಾರ್ಯವಾದ ಆತನ ಸಂಸದ್ ನಾನು ಅನುಭವಿಸಿ ನಾನು ಜನ ಇಲ್ಲ. ಮತ್ತು ಅದು ಇಷ್ಟೆಲ್ಲ ಇದ್ರೂ ಕೂಡ ಮತ್ತೂ ಸಂಸದನ್ನ ಮಾಡಲಿಕ್ಕೆ ಹಗಲು ರಾತ್ರಿ ಕೆಲಸ ಮಾಡಿದ್ರು ಹೋಗಿ. ಸೊ ಬಹಿರಂಗ ಕ್ಷಮೆ ಕೇಳಬೇಕು, ಇಡೀ ಈ ಜಿಲ್ಲೆಯ ಮತದಾರ ಕ್ಷಮೆ ಕೇಳಬೇಕು, ರೇವಣ್ಣವರು ಕೇಳಬೇಕು, ದೇವೇಗೌಡರು ಕೂಡ ಕೇಳಬೇಕು. ಅದು ಹೊರತು ನಮ್ಮ ವಿರುದ್ಧ ಘೋಷಣೆ ಕೂಗಬೇಡಿ, ನಮ್ಮ ವಿರುದ್ಧ ಘೋಷಣೆ ಕೂಗಬೇಡಿ ಅಂತ ಹೇಳೋದಲ್ಲ ಅದು.
ಆ ಕುಮಾರಸ್ವಾಮಿ ಅಂತವ್ರಿಗೆ ಏನು ಸೆನ್ಸ್ ಇಲ್ವ ಅವ್ರಿಗೆ? ಎಂಥ ಘನಘೋರವಾದಂಥ ಅಪರಾಧ ಆಗಿದೆ ರೀ. ಜಗತ್ತಿನ ಇತಿಹಾಸದಲ್ಲೇ ಇಲ್ಲ, ನಡೆದಿಲ್ಲ ಈ ಥರದ್ದು. ಅವನು ಯಾವ ದೇವರಾಜೇಗೌಡ ಬಡಿಕೋತ 2907 ನೋ ಅಷ್ಟು ಆಗಿಲ್ಲ ಅಂತ ನಮಗೆ ಅನಿಸ್ತಾ ಇದೆ. ಒಂದು ಕನಿಷ್ಠ 100 ಜನ ಮಹಿಳೆಯರು ಕನಿಷ್ಠ ವಿಡಿಯೋ ಮಾಡ್ಕೊಳ್ಳೋದು ಜಗತ್ತಿನ ಇತಿಹಾಸದಲ್ಲಿ ನಾವು ನೋಡಿದ್ವಿನ್ರಿ. ಆಮೇಲೆ ಇವತ್ತು ಮಾತಾಡ್ತಿದಾರಲ್ಲ, ಕಾರ್ತಿಕ್ ಹತ್ರ ಇತ್ತು, ದೇವರಾಜೇಗೌಡನ ಹತ್ರ ಇತ್ತು, ಏನು ಮಾಡ್ತಾ ಇದ್ರು? ಪೂಜೆ ಮಾಡ್ತಾ ಇದ್ರು ಅದನ್ನ. ಕಾರ್ತಿಕ್ ದೇವರಾಜೇಗೌಡಗೆ ಯಾಕೆ ಕೊಟ್ಟ? ಕೋಟಿ ಕೊಡ್ಲಿಕ್ಕೆ ಕೊಟ್ಟಿದ್ದನು ಇಟ್ಕೊಂಡು ಕೂತ್ಕೊಂಡ, ಅವ್ನ ಪಕ್ಷದ ಮುಖಂಡರಿಗೆ ಬರ್ಕೊಂಡು ಕೂತ ರಾಜಕೀಯ ಉದ್ದೇಶಕ್ಕೆ ಬಳಕೆ ಮಾಡ್ಕೊತ ಅವನು. ಇವತ್ತು ಬಡ್ಡಿ ಮಗ ಬೇರೆ ಬೇರೆ ಮಾತಾಡ್ತಿದ್ದಾನೆ. ಅವನು ಜವಾಬ್ ಅವನಿಗೆ ಕೊಟ್ಟಿದ್ದು ಯಾಕೆ?
ಕೋರ್ಟಿಗೆ ಕೊಡುವಂತ.
ಕೋಟಿ ಕೊಡು ಅಂತ ಕೊಟ್ಟಿದ್ದು, ನೀನೇನು ಮಾಡ್ದೆ ಅದನ್ನ ಇಟ್ಕೊಂಡು ಇಷ್ಟು ದಿವಸ? ಅವನೇ ಹೇಳ್ತೇನೆ ಅಕ್ಟೋಬರ್ ತಿಂಗಳು ಕೊಟ್ಟಿರ್ಬೋದು ಅಂತೇಳಿ. ಇವತ್ತಿನ ತನಕ ಏನು ಮಾಡ್ತಿದ್ದೇನೇನು? ಎರಡನೇ ಅಪರಾಧಿ ಅವನೇ ದೇವರಾಜೇಗೌಡ. ಇಲ್ಲಿ ತನಕ ಕಾರ್ತಿಕ್ ವಿಚಾರಕ್ಕೆ ನಮಗೆ ಯಾಕೆ ಅಂತಂದ್ರೆ, ಕಾರ್ತಿಕ್ ಹಂಚಿದ ವಿಚಾರ ನಮಗೆ ಅವನು ಹಂಚಿಕೆ ಮಾಡಿ ಅವನು ಅಪರಾಧಿ ಆಗ್ತಾನೆ. ಹಂಚಿಕೆ ಮಾಡಿದ ವಿಚಾರನ ದೇವರಾಜೇಗೌಡ ಹೇಳ್ಕೊಳ್ತಾ ಇದ್ದಾನೆ. ನಾನು ಅವ್ರಿಗೆ ಪತ್ರ ಬರ್ತಿದ್ದೆ, ಇವ್ರಿಗೆ ಪತ್ರ ಬರ್ತಿದ್ದೆ, ತೋರಿಸ್ದೆ, amit shah ಅವ್ರಿಗೆ ಹೇಳಿದೆ, ಯಡಿಯೂರಪ್ಪನವ್ರಿಗೆ ಹೇಳಿದೆ, CT ರವಿಗೆ ತೋರಿಸ್ದೆ. ಹಂಚಿಕೆ ಮಾಡಿದವನು ಮೊದಲನೇ ಅಪರಾಧಿ ದೇವರಾಜೇಗೌಡ. ಕಾರ್ತಿಕ್ ವಿಚಾರ ನಮಗೆ ಗೊತ್ತಿಲ್ಲ. ಕಾರ್ತಿಕ್ ಅಪರಾಧ ಮಾಡಿದ್ರೆ ಖಂಡಿತ ಅವನ ವಿರುದ್ಧ ಕ್ರಮ ತಗೊಳ್ರಿ. DK Shivakumar ಏನಾದರೂ ಪಾತ್ರ ವಹಿಸಿ ಅವನ ವಿರುದ್ಧನೂ ಕ್ರಮ ತಗೊಳ್ಳೇಬೇಕು. ಅದರಲ್ಲಿ ಏನು ನೋ ಕಾಂಪ್ರಮೈಸ್. ಭಾಳ ಹೀನಾದ ಕೆಲಸ ರೀ ಇದೇ, ತಮಾಷೆ ವಿಚಾರ ಅಲ್ಲ. ನೂರಾರು ಹೆಣ್ಮಕ್ಳು ಇವತ್ತು ಯಾವ ಪರಿಸ್ಥಿತಿ ಬರ್ತಾ ಇದೆ, ಏನು ಹುಡುಗಾಟದ ವಿಚಾರ ಅಂತ ತಿಳ್ಕೊಂಡಿದ್ರು. ಅವ್ರ ಜೀವನ ಪರ್ಯಂತ ಅವ್ರ ಕುಟುಂಬ ಅವರು ಇರೋ ತನಕ ಶಾಶ್ವತವಾಗಿದ್ದು ಕಳಂಕ ಹೊತ್ಕೋಬೇಕಾದ ಸನ್ನಿವೇಶ ಬರ್ತಾರೆ.